ಹಾಯ್ ಫ್ರೆಂಡ್ಸ್, ಇವತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದ GK ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಯಾರನ್ನು ಕನ್ನಡದ ಕಣ್ವ ಎಂದು ಕರೆಯುತ್ತಾರೆ? BM ಶ್ರೀಕಂಠಯ್ಯನವರನ್ನು ಕನ್ನಡದ ಕಣ್ವ ಎಂದು ಕರೆಯುತ್ತಾರೆ. ಎರಡನೇ ಪ್ರಶ್ನೆ, ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶಿಸಿದ ಕಡೆಯ ಚಿತ್ರ ಯಾವುದು? ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶಿಸಿದ ಕಡೆಯ ಚಿತ್ರ ಮಸಣದ ಹೂ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಕನ್ನಡದ ಖ್ಯಾತ ಚಿತ್ರನಟ ಯಾರು? ಡಾಕ್ಟರ್ ರಾಜ್ಕುಮಾರ್ ಅವರು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಕನ್ನಡದ ಖ್ಯಾತ ಚಿತ್ರನಟ. ಗೋಕಾಕ್ ಆಯೋಗ ರಚನೆಯಾದ ವರ್ಷ ಯಾವುದು? ಗೋಕಾಕ್ ಆಯೋಗ ರಚನೆಯಾದ ವರ್ಷ 1980. ಐದನೇ ಪ್ರಶ್ನೆ, ಸರೋಜಿನಿ ಮಹಿಷಿ ಸಮಿತಿ ರಚನೆಯ ಉದ್ದೇಶವೇನು? ಸರೋಜಿನಿ ಮಹಿಷಿ ಸಮಿತಿಯ ರಚನೆಯ ಉದ್ದೇಶ ಕನ್ನಡ ಜನರಿಗೆ ಉದ್ಯೋಗಾವಕಾಶ ಕೊಡುವುದು. ದಾವಣಗೆರೆ ಯಾವ ಕೈಗಾರಿಕೆಗೆ ಪ್ರಸಿದ್ಧಿ ಪಡೆದಿದೆ? ದಾವಣಗೆರೆ ಹತ್ತಿಗಿರಣಿ ಕೈಗಾರಿಕೆಗೆ ಪ್ರಸಿದ್ಧಿಯನ್ನು ಪಡೆದಿದೆ. ಏಳನೇ ಪ್ರಶ್ನೆ, ಅತಿ ಹೆಚ್ಚು ಪತ್ತೇದಾರಿ ಕಾದಂಬರಿಗಳನ್ನು ಬರೆದ ಸಾಹಿತಿ ಯಾರು? ಅತಿ ಹೆಚ್ಚು ಪತ್ತೇದಾರಿ ಕಾದಂಬರಿಗಳನ್ನು ಬರೆದ ಸಾಹಿತಿ ಎಸ್ ನರಸಿಂಹಯ್ಯ ಅವರು. ಬೆರಳ್ಗೆ ಕೊರಳ್ ಎಂಬ ಕೃತಿಯನ್ನು ಬರೆದವರು ಯಾರು? ಬೆರಳ್ಗೆ ಕೊರಳ್ ಎಂಬ ಕೃತಿಯನ್ನು ಬರೆದವರು ಕುವೆಂಪುನವರು. ಒಂಬತ್ತನೇ ಪ್ರಶ್ನೆ, ಸ್ಮೃತಿ ಪಟಲದಿಂದ ಎಂಬ ಪ್ರಸಿದ್ಧ ಕನ್ನಡ ಕೃತಿ ಬರೆದವರು ಯಾರು? ಸ್ಮೃತಿ ಪಟಲದಿಂದ ಎಂಬ ಪ್ರಸಿದ್ಧ ಕನ್ನಡ ಕೃತಿಯನ್ನು ಬರೆದವರು ಶಿವರಾಮ್ ಕಾರಂತರು. 10ನೇ ಪ್ರಶ್ನೆ, ಶರಪಂಜರ ಕಾದಂಬರಿಯನ್ನು ಬರೆದವರು ಯಾರು? ಶರಪಂಜರ ಕಾದಂಬರಿಯನ್ನು ಬರೆದವರು ತ್ರಿವೇಣಿಯವರು. ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ಕನ್ನಡ ಸಾಹಿತಿ ಯಾರು? ದರಾ ಬೇಂದ್ರೆಯವರು ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧಿಯಾದ ಕನ್ನಡ ಸಾಹಿತಿಯವರು. 12ನೇ ಪ್ರಶ್ನೆ, ಆದಿಚುಂಚನಗಿರಿಯಲ್ಲಿರುವ ಪಕ್ಷಿಧಾಮದ ಹೆಸರೇನು? ಮಯೂರವನ ಎಂಬುದು ಆದಿಚುಂಚನಗಿರಿಯಲ್ಲಿರುವ ಪಕ್ಷಿಧಾಮದ ಹೆಸರು. ಇಷ್ಟು GKಗೆ ಸಂಬಂಧಿಸಿದ 12 ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.